ಪ್ರದೀಪ್ ಈಶ್ವರನ್ ಅವರು ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರ್ಲಿಲ್ಲ. ಚಿಕ್ಕಬಳ್ಳಾಪುರದ ಶಾಸಕರಾದ್ಮೇಲೆ ಇಡೀ ಭಾರತಕ್ಕೆ ಗೊತ್ತಾಯ್ತು. ಈ ಕ್ರೀಡೆಯಲ್ಲಿ ನೀವು ಬ್ಯಾಟ್ ಹಿಡಿದಾಗ ನೀವು ಯಾವ ಜಾತಿಯವರು ಅಂತ ಕೇಳಲ್ಲ. ಒಳ್ಳೆ ಬ್ಯಾಟ್ಸ್ಮನ್, ಒಳ್ಳೆ ಬೌಲರ, ಒಳ್ಳೆ ಪ್ಲೇಯರ್ ಅಂತ ಮಾತ್ರ ಕೇಳೋದು. ನಾನು ಹೇಳೋದು MP, MLA ಆಗ್ಬೇಕು ಅನ್ನೋದು ಮುಖ್ಯ ಅಲ್ಲ. ನಿಮ್ಮ ಭಾಗದಲ್ಲಿ ಒಳ್ಳೆ ಒಂದು ಎಂತ ಮೂರು ಬಾರಿ MLA ಆಗಿದ್ದವರು, ಮಂತ್ರಿಯಾಗಿ ಆಳಿದವ್ರನ್ನ ಕೇವಲ ಒಂದು ಸಾಮಾನ್ಯ ಯುವಕರನ್ನ ಇಟ್ಟು ನೀವು ಸೋಲ್ಸಿರೋರು. ಈ ಕ್ರೀಡೆಯಲ್ಲಿ ನೀವು ಬ್ಯಾಟ್ ಹಿಡಿದಾಗ ನೀವು ಯಾವ ಜಾತಿಯವರು ಅಂತ ಕೇಳಲ್ಲ. ಒಳ್ಳೆ ಬ್ಯಾಟ್ಸ್ಮನ್, ಒಳ್ಳೆ ಬೌಲರ, ಒಳ್ಳೆ ಪ್ಲೇಯರ್ ಅಂತ ಮಾತ್ರ ಕೇಳೋದು. ಇವನು ಹಿಂದೂನ, ಮುಸಲ್ಮಾನನ, ಕ್ರಿಶ್ಚಿಯನ್ ಅಂತ ಎಲ್ಲೂ ಕೇಳಲ್ಲ. ಸೊ ನಾನು ಹೇಳೋದು, ಈ ಕ್ರೀಡೆ ತರಾನೇ ನಾವು ಮುಂದೆ ಬಂದು ಪಾಲಿಟಿಕ್ಸ್ ಅಲ್ಲೂ ಕೂಡ ಈ ಜಾತಿಯನ್ನ ಮೀರಿ ಯುವಕ ರಾಜಕಾರಣಿಗಳಿಗೆ ಒಳ್ಳೆ ಅವಕಾಶಗಳನ್ನ ಕೊಡಬೇಕು. ಯುವಕರ ಆಚೆ ಬಂದು, ನಾನು ಹೇಳೋದು MP, MLA ಆಗ್ಬೇಕು ಅನ್ನೋದು ಮುಖ್ಯ ಅಲ್ಲ. TP, ZP, corporation, ಗ್ರಾಮ ಪಂಚಾಯತ್ ಎಲ್ಲಾ ಕಡೆ ಯುವಕರ ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ಬೇಕು. MLA, MP next level. First TP, ZP ಅಧ್ಯಕ್ಷರು, ಯೂತ್ ಕಾಂಗ್ರೆಸ್ ಎಲೆಕ್ಷನ್, ಎಲ್ಲಾ ಎಲೆಕ್ಷನ್ ಅಲ್ಲೂ ಗೆದ್ದು ಪಳಗಿ ನೆಕ್ಸ್ಟ್ MLA, MP. ನಿಮ್ಮ ಭಾಗದಲ್ಲಿ ಒಳ್ಳೆ ಒಂದು ಎಂತ ಮೂರು ಬಾರಿ MLA ಆಗಿದ್ದವರು, ಮಂತ್ರಿಯಾಗಿ ಆಳಿದವ್ರನ್ನ ಕೇವಲ ಒಂದು ಸಾಮಾನ್ಯ ಯುವಕರನ್ನ ಇಟ್ಟು ನೀವು ಸೋಲ್ಸಿರೋರು. ಸ್ವಾಭಿಮಾನದ ಜನ ಚಿಕ್ಕಬಳ್ಳಾಪುರದ ಜನ ಅಲ್ವಾ? ಪ್ರದೀಪ್ ಈಶ್ವರನ್ ಅವರು ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರ್ಲಿಲ್ಲ. ಚಿಕ್ಕಬಳ್ಳಾಪುರದ ಶಾಸಕರಾದ್ಮೇಲೆ ಇಡೀ ಭಾರತಕ್ಕೆ ಗೊತ್ತಾಯ್ತು. ಆ ಪ್ರದೀಪ್ ಈಶ್ವರ್ ಅವರನ್ನ ಜನ್ಮ ಕೊಟ್ಟಿರುವಂತ ಭೂಮಿ ಚಿಕ್ಕಬಳ್ಳಾಪುರ. ಈ ಚಿಕ್ಕಬಳ್ಳಾಪುರದಲ್ಲಿ ನಾನ್ ಕೇಳ್ಕೊಳ್ಳೋದು ಇಷ್ಟೇ, ಒಳ್ಳೆ ಯುವಕರಿಗೆ ಅವಕಾಶವನ್ನ ಮಾಡಿಕೊಡಿ, ಯುವಕರು ಮುಂದೆ ಬರ್ಲಿ, ಯುವಕರನ್ನ ಬೆಳೆಸ್ಬೇಕು ಅಂತ ಈ ಚಿಕ್ಕಬಳ್ಳಾಪುರ ಜನತೆಯಲ್ಲಿ ನಾನು ಕೇಳ್ತಾ.